ಎಲ್ಲರಿಗೂ ನಮಸ್ಕಾರ. ಕೆ.ವಿ. ಅಯ್ಯರ್ ಅವರ ಶಾಂತಲಾ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ಅಶ್ವಮೇಧ ಯಾಗ ಸಂಪನ್ನವಾಗುತ್ತೆ. ಆದರೆ ಶಾಂತಲೆಗೆ ಮತ್ತೆ ಚಿಂತೆ ಪ್ರಾರಂಭ ಆಗತ್ತೆ. ಏಕೆಂದರೆ ಅತ್ತೆಯವರು ಅವರ ನಿಧನದ ಮುಂದೆ ಇವಳ ಹತ್ರ ಮಾತು ತಗೊಂಡಿರ್ತಾರೆ, ಈ ಹೊಯ್ಸಳ ವಂಶವನ್ನು ಇಲ್ಲಿಗೆ ಕೊನೆ ಮಾಡೋದಕ್ಕೆ ಬಿಡಬೇಡ, ಇದರ ರಕ್ತವನ್ನು ಮುಂದೆ ಮಾಡು, ಅಂದರೆ ಒಬ್ಬ ವಂಶೋದ್ಧಾರಕನನ್ನು ತಗೊಂಡು ಬಾ ಅಂತೆಲ್ಲ ಹೇಳಿರ್ತಾರೆ. ಈ ಮಾತು ಅವಳಿಗೆ ಕೊರೆಯೋಕೆ ಶುರು ಆಗುತ್ತೆ. ಏಕೆಂದರೆ ಇಷ್ಟೊತ್ತಿಗಾಗಲೇ ಮದುವೆ ಆಗಿ ಸಾಕಷ್ಟು ವರ್ಷಗಳಾಗಿದ್ರೂ ಕೂಡ ಆಕೆಗೆ ಮಕ್ಕಳ ಭಾಗ್ಯ ಇರೋದಿಲ್ಲ. ಇನ್ನು ಲಕ್ಷ್ಮಿಗಾದರೂ ಆ ಭಾಗ್ಯ ಸಿಗಲಿ ಅಂತ ಆಕೆ ಅನ್ಕೊಂತಾಳೆ. ಆದರೆ ವಿಷ್ಣುವರ್ಧನ ಅದಕ್ಕೆ ಒಪ್ಪೋದಿಲ್ಲ. ಜೊತೆಗೆ ಪಟ್ಟ ಮಹಿಷಿಯ ಮಗನಿಗೆ ಮಾತ್ರ ಪಟ್ಟ ಸಿಗುತ್ತೆ ಅಂತ ಕೂಡ ಆತ ದೃಢವಾಗಿ ಹೇಳ್ತಾರೆ. ಆದರೆ ಶಾಂತಲೆ ಕೇಳೋದಿಲ್ಲ ಅವ್ರ ಮಾತನ್ನ. ಆಗ ಪ್ರಭುಗಳು ಹೇಳ್ತಾರೆ, ಇನ್ಮೇಲೆ ಲಕ್ಷ್ಮಿ ಕೂಡ ನಾವು ಎಲ್ಲಿ ಹೋದ್ರೂ ಅಲ್ಲಿ ನಮ್ಮ ಜೊತೆಗೆ ಇರಲಿ, ಆಗ ನಿನ್ನ ಮನಸ್ಸಿಗೆ ಸಮಾಧಾನ ಆಗಬಹುದು. ಜೊತೆಗೆ ನಮಗೆ ಒಂದು ವೇಳೆ ಮಕ್ಕಳು ಆಗದೆ ಇದ್ರೆ ನಮಗೆ ಕುವರ ವಿಷ್ಣು ಇದ್ದೇ ಇರ್ತಾನೆ, ಅವನನ್ನ ಪಟ್ಟಕ್ಕೆ ತರೋಣ ಅಂತ ಕೂಡ ಪ್ರಭುಗಳು ಹೇಳ್ತಾರೆ. ಆದರೆ ಶಾಂತಲೆಗೆ ಈ ಬಗ್ಗೆ ಒಂದು ರೀತಿಯ ಸಮಾಧಾನ ಆಗೋದಿಲ್ಲ. ವರ್ಷಕಾಲಕ್ಕೆ ಮೊದಲನೇ, ಅಂದರೆ ಮಳೆಗಾಲಕ್ಕೆ ಮೊದಲನೇ ಶಾಂತಲೆ ತನ್ನ ಸ್ವಂತ ಪರಿವಾರದ ಜೊತೆಗೆ ದ್ವಾರವತಿಗೆ ಹಿಂತಿರುಗಿ ಬರ್ತಾಳೆ. ಸುಮಾರು ಒಂದು 6-8 ದಿನಗಳ ಆದಮೇಲೆ ತಾನು ಬರ್ತೀನಿ ಅಂತ ಹೇಳಿಬಿಟ್ಟು ಪ್ರಭುಗಳು ಶಾಂತಲೆಯನ್ನು ಮೊದಲೇ ರಾಜಧಾನಿಗೆ ಕಳಿಸಿಕೊಟ್ಟು ಅವರಲ್ಲೇ ಉಳ್ಕೊಳ್ತಾರೆ. ದ್ವಾರವತಿಗೆ ಬಂದ ಮೇಲೆ ಶಾಂತಲೆ ಮನಸ್ಸು ಸಮಾಧಾನಕ್ಕೆ ಬರೋದಿಲ್ಲ. ಏಕೆಂದರೆ ಎಲ್ಲ ವಿಧದಲ್ಲೂ ಕುವರನೇ ಈ ಸಿಂಹಾಸನಕ್ಕೆ ಅರ್ಹ ಅನ್ನೋ ಒಂದು ನಿರ್ಧಾರ ಅವಳ ಮನಸ್ಸಿಗೂ ಬಂದಿರುತ್ತೆ. ಪ್ರಭುಗಳು ಕೂಡ ಈ ನಿಶ್ಚಯದಿಂದಲೇ ಇದ್ದಾರೆ. ಅವರ ಮನಸ್ಸನ್ನು ಯಾವ ವಿಧದಲ್ಲೂ ನೋಯಿಸಬಾರದು ಅಂತ ಕೂಡ ಅವಳ ಮನಸ್ಸು ಹೇಳ್ತಾ ಇರುತ್ತೆ. ಆದರೆ ಈಗ ಒಂದು ಹೊಸ ಅಧೈರ್ಯ ಅವಳ ಮನಸ್ಸಲ್ಲಿ ಹುಟ್ಕೊಳ್ಳುತ್ತೆ. ದೈವದ ಆಶೀರ್ವಾದ ಸುಳ್ಳಾಗಲ್ಲ ಅಲ್ವಾ? ಲಕ್ಷ್ಮಿಗೆ ಪುತ್ರ ಸಂತಾನ ಆದರೆ ಆ ಸಂತಾನದ ಸ್ಥಾನಮಾನ ಏನಾಗಬಹುದು? ರಾಜಮನೆತನದಲ್ಲಿ ಅಂತಃ ಕಲಹ ಹುಟ್ಕೊಂಡು ಹೊಯ್ಸಳ ರಾಜ್ಯಕ್ಕೆ ಹಾನಿ ಆಗಬಹುದಾ ಅನ್ಸಕ್ಕೆ ಶುರು ಆಗುತ್ತೆ. ಏಕೆಂದರೆ ಅವಳಿಗೆ ಕನಸಿನಲ್ಲಿ ಅಗ್ನಿದೇವ ಬಂದು ಒಂದು ಫಲವನ್ನ ಲಕ್ಷ್ಮಿಗೆ ಕೊಟ್ಟ ಹಾಗೆ ಅವಳಿಗನ್ಸುತ್ತೆ. ಅಂದರೆ ಅದು ಪುತ್ರನೇ ಆಗಬಹುದು. ಒಂದು ವೇಳೆ ಆ ಥರ ಆದರೆ ಆಕೆ ಪಟ್ಟ ಮಹಿಷಿ ಅಲ್ಲ, ಹಾಗಾಗಿ ಆಕೆಯ ಮಗ ಪಟ್ಟಕ್ಕೆ ಬರೋದಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಪ್ರಭುಗಳು ಕುವರವಿಷ್ಣುವನನ್ನ ಪಟ್ಟಕ್ಕೆ ಕಟ್ಟಬೇಕು ಅಂತಿದ್ದಾರೆ. ಇದರಿಂದ ಮುಂದೆ ಲಕ್ಷ್ಮಿಯ ಮಗುವಿನ ಭವಿಷ್ಯ ಏನಾಗಬಹುದು? ಈ ಥರ ಒಂದು ಯೋಚನೆ, ಆತಂಕ ಶಾಂತಲೆಯನ್ನು ಕಾಡಲಿಕ್ಕೆ ಪ್ರಾರಂಭ ಆಗತ್ತೆ. ಶಾಂತಲೆ ದ್ವಾರವತಿಯನ್ನು ಸೇರೋಷ್ಟೊತ್ತಿಗೆ ರಾತ್ರಿ ಆಗಿರುತ್ತೆ. ಇಡೀ ದ್ವಾರವತಿ ನಿದ್ದೆಯಲ್ಲಿರುತ್ತೆ. ಬೇಸಿಗೆ ದಿನಗಳು, ಹಾಗಾಗಿ ಬೆಳದಿಂಗಳ ಆಮೋದವನ್ನು ಸವಿತ ಪುರುಜನರು ಮನೆ ಹೊರಗಳ ಜಗಲಿಗಳ ಮೇಲೆ, ಮಂಟಪಗಳಲ್ಲಿ, ದೇವಾಲಯಗಳ ವಿಶಾಲವಾದ ಆವರಣಗಳಲ್ಲೂ ಕೂಡ ಮಲ್ಕೊಂಡಿರ್ತಾರೆ. ಕುವರ ತನ್ನನ್ನು ಚಿಕ್ಕಂದಿನಿಂದಲೂ ಹೊತ್ತು ಎತ್ತಿ ಆಡಿಸಿ ಬೆಳೆಸಿದ್ದಂತಹ ವೃದ್ಧ ಲಕ್ಕಣನ ಜೊತೆಗೆ ಮಾತಾಡ್ಕೊಂತ ಶಾಂತಲೇಶ್ವರ ಆಲಯದ ನಂದಿ ಮಂಟಪದಲ್ಲಿ ಮಲ್ಕೊಂಡಿರ್ತಾನೆ. ಆ ಬೆಳದಿಂಗಳನ್ನು ಅದರಿಂದ ಮುಕ್ತವಾಗಿ ಎಲ್ಲ ಕಡೆ ಹರಡಿ ಬರುವಂತಹ ಜ್ಯೋತ್ಸ್ನಾಮೃತವನ್ನು ನೋಡ್ತಾನೆ. ಅಭಿಷಿಕ್ತವಾದಂಗೆ ಕಾಣ್ತಕ್ಕಂತಹ ಆ ದೇವಾಲಯದ ಸೊಬಗನ್ನು ನೋಡಿ ಆನಂದ ಪಡ್ತಾ ಇರ್ತಾನೆ. ಆಗ ಲಕ್ಕಣ ಕೇಳ್ತಾನೆ, ಒಡೆಯ ನಿದ್ದೆ ಬರ್ಲಿಲ್ವೇ, ಕೈಕಾಲು ಒತ್ಲಾ ಅಂತ. ಆಗ ಕುವರ ಹೇಳ್ತಾನೆ, ಬೇಡ ಲಕ್ಕಣ, ನಿದ್ದೆ ಬರ್ತಾ ಇದೆ, ಇನ್ನೇನು ಬರೋ ಹಾಗಿದೆ, ಆದರೆ ಅದೇನೋ ನೀನೊಂದು ಮಾತ್ರೆ ಕೊಟ್ಟಿಯಲ್ಲ, ಅದು ಕೆಮ್ಮಿಗೆ ಒಳ್ಳೇದು ಅಂತೇನೋ ನೀನು ಕೊಟ್ಟೆ, ಕೆಮ್ಮೇನೋ ನಿಂತ್ಕೊಂತು, ಆದರೆ ತಲೆ ಮಾತ್ರ ನನಗೆ ಗಿರ್ರಂತ ಸುತ್ತಾ ಇದೆ ಅಂತ ಹೇಳಿದಾಗ ಆ ಲಕ್ಕಣ ಹೇಳ್ತಾನೆ, ಸ್ವಲ್ಪ ಹೊತ್ತು ಆಗ ಆಗತ್ತೆ ಒಡೆಯ, ಅದು ಆ ಮಾತ್ರೆಯ ತೀಕ್ಷ್ಣ ಸ್ವಭಾವ, ಅದು ನಿದ್ದೆ ಬಂದರೆ ಆ ಮಾತ್ರೆ ನಿಮ್ಮನ್ನು ಚಂದ್ರಲೋಕಕ್ಕೆ ಒಯ್ದು ಬಿಡುತ್ತೆ, ಗಂಟಲಲ್ಲಿ ಕಫ ಕಟ್ಟಿದ್ರೆ ಅದಕ್ಕೆ ಈ ಗುಳಿಗೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು ಲಕ್ಕಣ ಹೇಳ್ತಾನೆ. ಈ ಲಕ್ಕಣ ದೊಡ್ಡ ವೈದ್ಯರಾಗಿದ್ದಂತಹ ಭಾಸ್ಕರ ಪಂಡಿತರ ಪರಮಶಿಷ್ಯ ಆಗಿರ್ತಾನೆ. ಕುವರನು ಗುರುಗಳ ಆಶ್ರಮದಲ್ಲಿ ಇರಬೇಕಾದ್ರೆ ಶಸ್ತ್ರ ಶಾಸ್ತ್ರಾಭ್ಯಾಸಗಳನ್ನು ಮಾಡ್ತಾ ಇದ್ದ ಸಮಯದಲ್ಲಿ ಈ ಲಕ್ಕಣನಿಗೆ ಏನು ಕೆಲಸ ಇರೋದಿಲ್ಲ. ಅಂದ್ರೆ ಅವನು ಈ ಕುವರ ವಿಷ್ಣುವನ್ನ ನೋಡ್ಕೊಳ್ಳೋಕೆ ಅಂತಲೇ ಆಯುಕ್ತನಾಗಿದ್ದವನು. ಆದ್ರೆ ಈ ಕುವರ ವಿಷ್ಣು ಆಶ್ರಮಕ್ಕೆ ಹೋಗಿ ಶಸ್ತ್ರಾಭ್ಯಾಸ ಶಾಸ್ತ್ರಾಭ್ಯಾಸ ಮಾಡೋ ಸಮಯದಲ್ಲಿ ಈತ ಬಿಡುವಿದ್ದಿದ್ರಿಂದ ಆ ಭಾಸ್ಕರ ಪಂಡಿತರ ಮನೆಯಲ್ಲಿ ಸೇವಾ ವೃತ್ತಿಯನ್ನ ತಾನಾಗೆ ಬೇಡ್ತಾನೆ. ಕಷಾಯ, ಭಸ್ಮ, ಚೂರ್ಣ, ಅವಲೇಹ, ಆಸವ, ಅರಿಷ್ಟ, ತೈಲ ಇತ್ಯಾದಿಗಳನ್ನ ಪಂಡಿತರು ಹೇಳಿದ ಹಾಗೆ ಸಿದ್ಧಪಡಿಸ್ತಾನೆ. ಸಿದ್ಧಪಡಿಸ್ತಾ ಪಡಿಸ್ತಾನೆ, ತಾನು ಕೂಡ ಅನುಭವವನ್ನ ಪಡ್ಕೊಳ್ತಾನೆ. ಲಕ್ಕಣನ ಒಳ್ಳೆ ಗುಣಗಳನ್ನ ನೋಡಿ ಪಂಡಿತರು ಕೂಡ ಮೆಚ್ಕೊಂತಾರೆ. ಆಗಾಗ ಅವನಿಗೆ ಒಂದೆರಡು ಸಣ್ಣ ಪುಟ್ಟ ವೈದ್ಯಗಳನ್ನ ಹೇಳ್ಕೊಡ್ತಾ ಅವನನ್ನ ದೊಡ್ಡ ವೈದ್ಯನನ್ನಾಗ ಅಲ್ದಿದ್ರು ಕೂಡ ಒಬ್ಬ ಅಳಲೆಕಾಯಿ ಪಂಡಿತನ ತರ ಮಾಡ್ಬೇಕು ಅಂತ ಅವ್ರು ಅನ್ಕೊಳ್ತಾರೆ. ಆದ್ರೆ ಲಕ್ಕಣನ ಮನಸ್ಸಿನಲ್ಲಿ ನಿಂತ ಔಷಧಿಗಳ ತರ ಬೇರೆ ತರ ಆಗತ್ತೆ. ಅದೇನು ಅಂದ್ರೆ, ಆತ ಔಷಧಿಗಳನ್ನ ಬಿಟ್ಟು ವಿಷಮೂಲಿಕೆಗಳು, ವಿಷಫಲಗಳು, ವಿಷಧಾತುಗಳು, ವಿಷದ್ರವ್ಯಗಳನ್ನ ಶುದ್ಧಿ ಮಾಡೋದು, ಅವುಗಳನ್ನ ಪ್ರಮಾಣಬದ್ಧವಾಗಿ ಬೆರೆಸೋದು, ಅವುಗಳ ಪ್ರಯೋಗ ಮಾಡೋದು, ಇದರಲ್ಲಿ ನಿಪುಣ ಆಗ್ಬಿಡ್ತಾನೆ. ಪಂಡಿತರು ಅವನ ವಕ್ರ ಮಾರ್ಗವನ್ನ ನೋಡ್ತಾರೆ, ತಮ್ಮ ಬೋಧನೆಯನ್ನ ಅವನಿಗೆ ಕೊಡೋದನ್ನ ನಿಲ್ಲಿಸ್ತಾರೆ. ನಿಲ್ಲಿಸಿದ್ರು ಕೂಡ ಅಷ್ಟೊತ್ತಿಗಾಗ್ಲೇ ಲಕ್ಕಣ ಸುತ್ತಮುತ್ತಲಿನ ಗ್ರಾಮವಾಸಿಗಳಿಗೆ ದೊಡ್ಡ ಧನ್ವಂತರಿಯನ್ನೇ ಆಗೋಗ್ಬಿಟ್ಟಿರ್ತಾನೆ. ಆಗ ಭಾಸ್ಕರ ಪಂಡಿತರು ಹೇಳ್ಕೊಳ್ತಾರೆ, ನಾನು ಹೇಳ್ಕೊಟ್ಟಿದ್ದು ಒಂದು, ಆದ್ರೆ ಅವನು ಕಲ್ತಿದ್ದೆ ಮತ್ತೊಂದು ಅಂತ ಹೇಳ್ಬಿಟ್ಟು. ಅಕ್ಕ ಊರಿಗೆ ಬಂದಂತಹ ಸಂಗತಿಯನ್ನು ಒಬ್ಬ ಸೇವಕ ಬಂದು ಕುವರ ವಿಷ್ಣುವಿಗೆ ಹೇಳಿರ್ತಾನೆ. ಕುವರ ಅದನ್ನ ಕೇಳಿ ಎದ್ದು ಕೂತ್ಕೊಳ್ಳೋಕೆ ಅಂತ ಹೋದಾಗ ಅವನ ತಲೆ ಇನ್ನು ಗಿರ್ರಂತ ಸುತ್ತಾನೆ ಇರುತ್ತೆ. ಜೊತೆಗೆ ಅವನ ಮನಸ್ಸಿಗೆ ಅನ್ಸುತ್ತೆ, ದೂರ ಪ್ರಯಾಣದಿಂದ ಅಕ್ಕ ಬಳಲಿ ಬಂದಿರ್ತಾಳೆ, ನಾನೀಗ ಅಲ್ಲಿಗೆ ಹೋದ್ರೆ ನಿದ್ದೆ ಕೆಡ್ತಾ ರಾತ್ರಿ ಎಲ್ಲ ಹರಟೆ ಹೊಡಿತಾ ಕೂತ್ಕೋತೀವಿ, ಇದರಿಂದ ಅಕ್ಕನ ಆಯಾಸ ಪರಿಹಾರ ಆಗೋದಿಲ್ಲ, ಅವಳ ವಿಶ್ರಾಂತಿಗೆ ತಾನೇ ಲೋಪ ತಂದ ಹಾಗಾಗತ್ತೆ.
ಆದ್ರಿಂದ ಬೆಳಗಾದ ಮೇಲೆ ಆಕೆಯನ್ನು ನೋಡೋದು ಸರಿ ಅಂತ ಅಂದ್ಕೊಂಡು ಬೆಳದಿಂಗಳ ಆ ಚಂದ್ರಮನನ್ನ ನೋಡ್ತಾನೆ, ಹಾಗೆ ಮಲ್ಕೊಳ್ತಾನೆ. ಆ ಕಡೆ ಶಾಂತಲೆಗೆ ರಾತ್ರಿ ಚೆನ್ನಾಗಿ ನಿದ್ದೆ ಆಗತ್ತೆ. ಬೆಳಗ್ಗೆ ಪ್ರಾತಃ ಕಾಲದಲ್ಲೇ ಏಳ್ತಾಳೆ. ಪ್ರಾತರ್ವಿಧಿಗಳನ್ನು ಮುಗಿಸಿ ಸ್ನಾನ ಮಾಡಿ ಮಡಿ ಉಟ್ಟು ಶಾರದಾ ಪೂಜೆಯನ್ನ ಮಾಡ್ತಾ ಇರ್ಬೇಕಾದ್ರೆ, ಅಕ್ಕ ಅಪ್ಪಾಜಿಯವ್ರು ಯಾಕೆ ಬರ್ಲಿಲ್ಲ, ಯಾವಾಗ ಬರ್ತಾರೆ ಅಂತ ಕುವರ ವಿಷ್ಣು ಒಳಗ್ ಬರ್ತಾನೆ. ಅಕ್ಕ ಪೂಜೆಯಲ್ಲಿರೋದನ್ನ ನೋಡ್ತಾನೆ. ಶಾರದೆಗೂ ಅಕ್ಕನಿಗೂ ನಮಸ್ಕಾರ ಮಾಡಿ ಒಂದು ಸುಖಾಸನದ ಮೇಲೆ ಕೂತ್ಕೊಂತಾನೆ. ಶಾಂತಲೆ ತನ್ನ ಪೂಜೆ ಮುಗಿಸ್ತಾಳೆ, ತೀರ್ಥ ಪ್ರಸಾದಗಳನ್ನ ಕುವರನಿಗೆ ಕೊಡ್ತಾಳೆ, ತಾನು ತಗೋತಾಳೆ. ಆ ನಂತರ ಅವನನ್ನ ನೋಡಿ ಸಂತೋಷದಿಂದ ಹೇಳ್ತಾಳೆ, ನಿನ್ನ ಅಪ್ಪಾಜಿಯವರು ಇನ್ನೊಂದು 6-8 ದಿನದಲ್ಲಿ ಬರ್ತಾರೆ, ನೀನು ಸೌಖ್ಯವಾಗಿದೆಯಾ, ಸೋಮಲೆ ಹೇಗಿದ್ದಾಳೆ ಅಂತೆಲ್ಲ ಕೇಳ್ತಾಳೆ. ಆಗ ಕುವರ ಹೇಳ್ತಾನೆ, ತುಂಬಾ ಚೆನ್ನಾಗಿದ್ದಾಳಕ್ಕ, ನಾನು ಚೆನ್ನಾಗಿದ್ದೀನಿ, ಅವಳು ನನ್ನ ಜೊತೆಗೆ ಬರಬೇಕು ಅಂತ ಹೇಳಿದ್ಲು, ಆದ್ರೆ ಅವಳ ಕೆಲಸ ಮುಗಿಬೇಕಲ್ಲ, ಅದೇನ್ ಕೆಲ್ಸಗಳು, ಮುಟ್ಟಿದ್ದೇ ಮುಟ್ತಾಳೆ, ತೊಳೆದಿದ್ದೇ ತೊಳಿತಾಳೆ, ಅವಳ ಕೆಲಸ ಆಗೋವರೆಗೂ ಕಾಯ್ತಾ ನಾನು ಕೂತ್ಕೊಂಡ್ರೆ ನಿನ್ನನ್ನು ಮಧ್ಯಾಹ್ನದವರೆಗೂ ನೋಡೋಕ್ಕಾಗೋದಿಲ್ಲ ಅಕ್ಕ. ಅವಳು ಹೋದ ಜನ್ಮದಲ್ಲಿ ಬಸವನ ಹುಳು ಆಗಿರ್ಬೇಕು ಅನ್ಸುತ್ತೆ, ನಿಧಾನವಾಗಿ ಕೆಲಸ ಮಾಡ್ತಾ ಇರ್ತಾಳೆ, ಹಾಗಾಗಿ ನಾನು ಅವಳಿಗೆ ಕಾಯ್ಲಿಲ್ಲ. ಸರಿ ಅದ್ ಬಿಡು, ಆ ನಿಮ್ಮ ಹೊಸ ರಾಜ್ಯ ಹೊಸ ಜನ ಹೇಗಿದ್ದಾರೆ ಅಂತ ಕೇಳಿದಾಗ ಶಾಂತಲೆ ಹೇಳ್ತಾಳೆ, ನಿನ್ನ ಅಪ್ಪಾಜಿಯವ್ರಿಗೆ 1000 ಕೆಲಸ ಇದೆಯಪ್ಪ, ಒಂದು ಮುಗಿಯುವಷ್ಟರಲ್ಲಿ ಇನ್ನೊಂದು ಪ್ರಾಪ್ತವಾಗತ್ತೆ, ಇವತ್ತು ಹೊರಡೋಣ ನಾಳೆ ಹೊರಡೋಣ ಅಂತ ಅಂದ್ಕೊಂಡೇನೆ ಒಂದು ತಿಂಗಳು ಕಳೀತು ನೋಡು ಅಂತ ನಗ್ತಾಳೆ. ಆಗ ಕುವರ ವಿಷ್ಣು ಹೇಳ್ತಾನೆ, ಅಕ್ಕ ನಿನ್ನೆ ರಾತ್ರಿ ನಾನೊಂದು ಕನಸು ಕಂಡೆ, ಅದನ್ನ ಹೇಳಲಿಕ್ಕೆ ಅಂತ ಇಷ್ಟು ಅವಸರದಿಂದ ಬಂದೆ, ಎಂತಹ ವಿಚಿತ್ರವಾದ ಎಷ್ಟು ಅದ್ಭುತವಾದ ಕನಸು ಗೊತ್ತಾ ಅದು ಅಂತ ಅಂದಾಗ, ಅದ್ಭುತವಾದ ಕನಸ ಹೇಳು ನನ್ನಪ್ಪ, ಅದೇನು ಹೇಳು ಅಂತ ಶಾಂತಲೆ ಒಂದು ಸುಖಾಸನದಲ್ಲಿ ಕೂತ್ಕೊಂತಾಳೆ. ಕುವರ ವಿಷ್ಣು ತನ್ನ ಕನಸನ್ನ ಹೇಳಕ್ಕೆ ಪ್ರಾರಂಭ ಮಾಡ್ತಾನೆ. ಈಗ ಒಂದು ವಿಷಯ ಹೇಳ್ತೀನಿ. ಈ ಕನಸು ಅಂತ ಈ ಕಥೆನಲ್ಲಿ ಏನು ಬರುತ್ತೆ, ಅದು ಈ ಶಾಂತಲಾ ಕೃತಿಯನ್ನು ರಚಿಸ್ತಕ್ಕಂತಹ ಕೆ.ವಿ. ಅಯ್ಯರ್ ಅವ್ರಿಗೆ ಆಗಿದ್ದ ಕನಸಂತೆ. ಅವರು ಈ ಕಥೆಯನ್ನ ಬರೀಲಿಕ್ಕೆ ಮುಂಚೆ ಹಳೇಬೀಡು ಮತ್ತು ಬೇಲೂರುಗಳನ್ನು ದರ್ಶಿಸಲಿಕ್ಕೆ ಹೋಗಿರ್ತಾರೆ. ಆವಾಗ ಒಂದು ರಾತ್ರಿ ಅಲ್ಲಿ ಅವರು ಉಳ್ಕೋಬೇಕಾಗತ್ತೆ. ಆವತ್ತಿನ ದಿವಸ ರಾತ್ರಿ ಅವ್ರಿಗೆ ಈ ಕನಸಾಗತ್ತಂತೆ. ಈ ಕನಸು ಎಷ್ಟು ಸುಂದರವಾಗಿದೆ ಅಂದ್ರೆ, ಈ ಕನಸನ್ನ ಅವರು ಈ ಕಥೆನಲ್ಲಿ ತಗೋತಾರೆ. ಆದ್ರೆ ಈ ಕಥೆನಲ್ಲಿ ಅದು ಕುವರ ವಿಷ್ಣುವಿಗೆ ಆದಂತಹ ಕನಸು ಅನ್ನೋ ಹಾಗೆ ಚಿತ್ರಣ ಮಾಡಿದ್ದಾರೆ. ತುಂಬಾ ಸುಂದರವಾದ ಕನಸದು. ಹೋಗೋಣ ಮುಂದಕ್ಕೆ. ಕುವರ ವಿಷ್ಣು ಹೇಳ್ತಾನೆ, ಕನಸು ಅನ್ನ ಅಕ್ಕ, ಕನಸಲ್ಲ ಅಕ್ಕ ಅದು, ನಾನು ಕಣ್ ತಕ್ಕೊಂಡೇ ಇದ್ದೆ. ಹೊಯ್ಸಳೇಶ್ವರ ಶಾಂತಲೇಶ್ವರ ದೇವಾಲಯಗಳನ್ನು ಕಟ್ಟಿ ಮುಗಿಸಿರ್ತಾರೆ. ಎರಡು ಆಲಯಗಳ ಪೂರ್ವ ಮುಖದಲ್ಲಿರುವ ದೊಡ್ಡ ದೊಡ್ಡ ನಂದಿ ಮಂಟಪಗಳನ್ನು ಕೂಡ ಕಟ್ಟಿದ್ದಾಗಿರುತ್ತೆ. ನಂದಿಗಳು ಮಾತ್ರ ಸಿದ್ಧ ಆಗಿರೋದಿಲ್ಲ. ಅದಕ್ಕೆ ಕಾರಣ ಘನಶಿಲೆಗಳು ಸಿಕ್ಕದೇ ಇದ್ದಿದ್ದು. ಆಗ ಅಪ್ಪಾಜಿಯವರು ಯಾರೇ ಆಗ್ಲಿ ಇಷ್ಟು ದೊಡ್ಡ ಪ್ರಮಾಣದ ಮೆದುಶಿಲೆಗಳನ್ನು ಸುತ್ತಮುತ್ತ ಪ್ರದೇಶದಲ್ಲಿ 2-3 ಹರಿದಾರಿಗಳ ದೂರದೊಳಗಡೆ ಎಲ್ಲಿ ಹುಡುಕಿ ಕೊಟ್ಟರು ಕೂಡ ಅವರಿಗೆ 10 10 ಚಿನ್ನದ ಗದ್ಯಾಣಗಳನ್ನ ಬಹುಮಾನ ಕೊಡ್ತೀವಿ ಅಂತ ಸಾರಿದ್ರಲ್ವಾ, ಅದನ್ನ ನಿನಗೂ ಗೊತ್ತು, ನನಗೂ ಗೊತ್ತು. ಜನರು ಅಂತಹ ಶಿಲೆಗಳನ್ನ ಹುಡುಕಿ ತೆಗೆದು ಬಹುಮಾನಗಳನ್ನ ಪಡ್ಕೊಳ್ತಾರೆ. ಆಗ ಭಾದ್ರಪದ ಹುಣ್ಣಿಮೆಗೆ ಇನ್ನು ಇದ್ದಿದ್ದು 2 ತಿಂಗಳು. ಅಷ್ಟರಲ್ಲಿ ನಂದಿಗಳೆರಡು ಸಿದ್ಧ ಆಗ್ಬೇಕು. ಅಪ್ಪಾಜಿಯವರು ಆ ಕೆಲಸಕ್ಕೆ 100 ಜನ ರೂವಾರಿಗಳನ್ನ ನೇಮಿಸಿ 1.5 ತಿಂಗಳ ಒಳಗಡೆ ನಂದಿಗಳು ಸಿದ್ಧ ಆಗ್ಬೇಕು ಅಂತ ಕಟ್ಟಾಜ್ಞೆ ಮಾಡಿರ್ತಾರೆ. ರೂವಾರಿಗಳು ಕಾಡಲ್ಲಿ ಬೀಡಾರ ಮಾಡಿಕೊಂಡು ಆ ಬೃಹದಾಕಾರದ ನಂದಿಗಳನ್ನ ಮಹಾದೇವನ ಪ್ರತಿಷ್ಠಾಪನೆಗೆ ಇನ್ನು 20 ದಿನ ಇರಬೇಕಾದ್ರೇನೆ ಸಿದ್ಧ ಮಾಡಿರ್ತಾರೆ. ಇದು ನಿನಗೂ ಗೊತ್ತಲ್ವಾ ಅಂತ ಕುವರ ಕೇಳ್ತಾನೆ. ಮಾತನ್ನು ಮುಂದುವರಿಸ್ತಾನೆ ಅವನು. ಬೃಹದಾಕಾರವಾಗಿದ್ರು ಬಹಳ ಸುಂದರವಾದ ನಂದಿಗಳು ಅವು. ಪ್ರಕಾಂಡವಾದಂತಹ ದೇಹ, ಆಕಾರಕ್ಕೆ ಸರಿಯಾದ ಅಂಗಸೌಷ್ಠವ, ಅಲಂಕಾರಗಳು, ಸರಪಳಿಗಳು, ಕಿರುಗೆಜ್ಜೆಗಳು, ಬಿರುಗೆಜ್ಜೆಗಳು, ಕಿರುಗಂಟೆಗಳು, ಬಿರುಗಂಟೆಗಳು, ಗಳಗಂಟೆಗಳು, ಮೈತುಂಬ ಒಡವೆಗಳು, ಮಹಾದೇವನಿಗೆ ಒಪ್ಪುವಂತಹ ವಾಹನಗಳವು. ನಾವೆಲ್ಲ ಹೋಗಿ ನೋಡಿ ಬಂದ್ವು. ನೀನು ಆವತ್ತಿನ ದಿವಸ ನಿಮ್ಮೂರಿನ ಧರ್ಮೇಶ್ವರ ಸೇವೆಗೆ ಹೋಗಿದ್ದೆ ನೀನು. ಆ ನಂದಿಗಳಿರೋ ಸ್ಥಳಕ್ಕೂ ನಮ್ಮ ರಾಜಧಾನಿಗೂ ಸುಮಾರು 4 ಹರಿದಾರಿಗಳ ಹತ್ರ ಹತ್ರ ಒಂದು ಗಾವುದದಷ್ಟು ದೂರ ಇತ್ತು. ಆ ನಂತರ ಬಂದದ್ದೇನೆ ಕಷ್ಟ. ಆ ಮಹಾನಂದಿಗಳನ್ನ ಇಲ್ಲಿಗೆ ಸಾಗಿಸ್ಕೊಂಡು ಬರೋದು ಅಸಾಧ್ಯ ಆಯಿತು. 8 8 ಚಕ್ರಗಳುಳ್ಳ 2 ಮಹಾ ಶಕಟಗಳನ್ನ, ಅಂದ್ರೆ ಗಾಡಿಗಳನ್ನ ಆಗ್ಲೇ ನಿರ್ಮಿಸಿದ್ದು ಆಗಿತ್ತು. ಆ ನಂದಿಗಳೆರಡನ್ನು ಯಾವ ಭಿನ್ನವೂ ಆಗದೆ ಇರೋ ಹಾಗೆ ಶಕಟಗಳಿಗೆ ಸಾಗಿಸೋಕ್ಕೆ ಮಹಾ ಪ್ರಯಾಸ ಆಯಿತು. ಆ ನಂದಿಗಳನ್ನ ಅಲುಗಾಡದ ಹಾಗೆ ಆನೆ ಸೊಂಡಿಲ ಗಾತ್ರದ ಹಗ್ಗಗಳಿಂದ ಆ ಶಕಟಕ್ಕೆ ಕಟ್ಟಿ ಬಿಗಿದ್ರು. 4 4 ಆನೆಗಳನ್ನ ಕಟ್ಟಿ ಎಳೆಸಿದ್ರು. ಇದಕ್ಕಾಗಿ ರಾಜಧಾನಿಯವರೆಗೂ ಒಂದು ಹೊಸ ಮಾರ್ಗನೇ ನಿರ್ಮಾಣ ಆಯಿತು. ಶಕಟಗಳು ಸ್ವಲ್ಪ ದೂರ ಬಂದವು. ಆಮೇಲೆ ಮಳೆಯಲ್ಲಿ ನೆನೆದಿದ್ದ ಕಡೆ ಭೂಮಿನಲ್ಲಿ ಆ ಗಾಡಿಯ ಚಕ್ರಗಳು ನಂದಿಗಳ ಭಾರಕ್ಕೆ ಹೂತು ಹೋದವು. ಹೆಚ್ಚು ಆನೆಗಳನ್ನ ಕಟ್ಟಿ ಎಳೆಸಿದ್ರು. ಎಳೆದಷ್ಟು ಆ ಚಕ್ರಗಳು ಇನ್ನೂ ಆಳ ಆಳಕ್ಕೆ ಹೂತ್ಕೊಂಡ್ವು. ಆನೆಗಳ ಎಳೆತಕ್ಕೆ ಆ ಗಾಡಿಯ ಮರದ ದೂಲಗಳು ಕಿತ್ತು ಬಂದವು. ಚಕ್ರಗಳು ಮಾತ್ರ ಮೇಲಕ್ಕೆ ಬರಲೇ ಇಲ್ಲ. ವಿಶ್ವ ಪ್ರಯತ್ನವನ್ನು ಕೂಡ ಪಟ್ಟಿದ್ದಾಯ್ತು. ಚಕ್ರಗಳು ಅಲ್ಲೇ ಭೂಸಮಾಧಿ ಆದ್ವು. ಹೀಗಾದದ್ದನ್ನು ಕೇಳಿ ಅಪ್ಪಾಜಿಯವರೆಗೂ ನಿಂಗೂ ದಿಕ್ಕೆ ತೋರ್ಲಿಲ್ಲ. ಆಗ ಜನರು ಹೇಳಿದ್ರು, ವರ್ಷಕಾಲ ಮುಗಿಯೋವರೆಗೂ ಆ ನಂದಿಗಳನ್ನ ಇಲ್ಲಿಗೆ ತರೋಕೆ ಸಾಧ್ಯನೇ ಇಲ್ಲ ಅಂತ. ಅಂದ್ರೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಇನ್ನು ಉಳಿದದ್ದು 5 ದಿನ. ನಂದಿಗಳು 4 ಹರಿದಾರಿ ದೂರದಲ್ಲಿ ಉಳ್ಕೊಂಡಿರುತ್ತವೆ. ಎಲ್ಲರ ಮುಖದಲ್ಲೂ ನಿರಾಶಾ ಭಾವನೆ ಕಂಡು ಬರುತ್ತೆ. ಅಪ್ಪಾಜಿಯವ್ರಿಗೂ ನಿನಗೂ ಬಹಳ ದುಃಖ ಆಗುತ್ತೆ. ಆಗ ಕೇತಮಲ್ಲ ನಾಯಕರು ಅನ್ಕೊಳ್ತಾರೆ, ಇಷ್ಟ ಎಲ್ಲವನ್ನು ನಡೆಸ್ಕೊಟ್ಟಂತಹ ದೇವರು ಈಗ ಯಾಕೆ ನಮ್ ಕೈ ಬಿಟ್ಟ ಅಂತ ಬಹಳ ಸಂಕಟ ಪಡ್ತಾರೆ. ಅಪ್ಪಾಜಿಯವರಂತೂ ಮಹಾದೇವನ ಪ್ರತಿಷ್ಠಾಪನೆ ಉತ್ಸವಕ್ಕೆ ಪೂರ್ಣ ಮಾಡಿ ಆ ನಂತರ ಚಾಲುಕ್ಯರ ಮೇಲೆ ದಿಗ್ವಿಜಯಕ್ಕೆ ಹೋಗ್ಬೇಕು ಅಂತ ಆಸೆ ಪಟ್ಟಿರ್ತಾರೆ. ಮಹಾದೇವ, ನಿನ್ನ ಆಶೀರ್ವಾದ ಇಲ್ಲದೆ ಇದ್ರೆ ನಾನು ದಿಗ್ವಿಜಯಕ್ಕೆ ಹೊರಡೋದೇ ಇಲ್ಲ ಅಂತ ಅವರು ಸುಮ್ಮನೆ ಕೂತ್ ಬಿಡ್ತಾರೆ. ಅಪ್ಪಾಜಿಯವರು ಮತ್ತು ನೀನು ವ್ರತ ಇದ್ದು ಮಹಾದೇವನನ್ನ ಮನಸಾರೆ ಪೂಜಿಸಿದ್ರಿ. ಮಹಾದೇವ, ಈಗ ನೀನೇ ದಾರಿ ತೋರ್ಬೇಕು ಅಂತ ಕೂಡ ನೀವು ಬೇಡ್ಕೊಂಡ್ರಿ. ಅಕ್ಕ, ಆ ರಾತ್ರಿ ನಿನಗೊಂದು ಕನಸಾಯಿತು. ನಿಮ್ಮ ಸಿದ್ಧತೆಗಳನ್ನು ನೀವು ಮಾಡ್ಕೊಳ್ಳಿ, ನನ್ನ ನಂದಿಗಳನ್ನ ನಾನು ಕರೆಸ್ಕೊಳ್ತೀನಿ ಅಂತ ಮಹಾದೇವ ನಿನ್ನ ಕನಸಲ್ಲಿ ಬಂದು ಹೇಳಿದ್ದ ಆ ಮಾತು ನಂಬಲಾಗದೇ ಇರೋಷ್ಟು ಆಶ್ಚರ್ಯವಾಗಿ ನಿನಗೆ ಅನ್ನಿಸ್ತು. ಅಪ್ಪಾಜಿಯವ್ರಿಗೂ ಕೂಡ ಅದೇ ರಾತ್ರಿ ಅದೇ ಕನಸಾಯ್ತು. ನಿಮ್ಮ ಸಿದ್ಧತೆಗಳನ್ನ ನೀವು ಮಾಡ್ಕೊಳ್ಳಿ, ನನ್ನ ನಂದಿಗಳನ್ನ ನಾನು ಕಳಿಸ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಮಹಾದೇವ ಹೇಳಿದ ಹಾಗೆ. ಇದು ಹೇಗೆ ಸಾಧ್ಯ, ನಂಬೋದು ಹೇಗೆ? ಇಬ್ಬರಿಗೂ ಒಂದೇ ರೀತಿ ಭರವಸೆ, ಅದು ಮಹಾದೇವನಿಂದ ಬಂತಲ್ಲ. ಈಗ ನಾವು ಕರ್ತವ್ಯ ಪರರಾಗೋದೆ ಅಥವಾ ಸುಮ್ಮನಿರೋದು ಅಂತ ಶಂಕೆ ನಿಮ್ಮಿಬ್ಬರಲ್ಲಿ ಹುಟ್ಕೊಳ್ತು. ನಮ್ಮ ನಂಬಿಕೆಯನ್ನು ಪರೀಕ್ಷೆ ಮಾಡೋಕ್ಕೋಸ್ಕರನೇ ಪರಶಿವ ಹೀಗೆ ಹೇಳಿರಬಹುದಾ? ಅವನ ಮೇಲೆ ನಂಬಿಕೆ ಹಿಡಿದಿದ್ರೆ ನಾವು ದೈವದ್ರೋಹಿಗಳಾಗ್ತೀವಲ್ವಾ? ದೈವವನ್ನು ಪರೀಕ್ಷೆ ಮಾಡೋದು ಸರಿಯಲ್ಲ ಅಲ್ವಾ? ಭಗವಂತ ತನ್ನ ನಂದಿಗಳನ್ನ ತನಗೆ ಬೇಕಾದ ಸಮಯಕ್ಕೆ ಕರೆಸ್ಕೊಳ್ತಾನೆ. ಇಲ್ಲ ಅಂತಂದ್ರೆ ಇಬ್ಬರಿಗೂ ಒಂದೇ ರಾತ್ರಿ ಒಂದೇ ಹೊತ್ತಲ್ಲಿ ಒಂದೇ ರೀತಿ ಕನಸು ಹಾಕೋಕ್ಕೆ ಸಾಧ್ಯನಾ? ಅದನ್ನ ನಾವು ದೃಢವಾಗಿ ನಂಬಬೇಕು ಅಂತ ನೀನು ಅಪ್ಪಾಜಿಯವ್ರಿಗೂ ಕೂಡ ಹೇಳಿದ್ದೆ. ನೀನು ಹೇಳಿದ ಮಾತಿನಲ್ಲಿ ರೀತಿನಲ್ಲಿ ಅಪ್ಪಾಜಿಯವ್ರಿಗೆ ವಿಶ್ವಾಸ ಉಂಟಾಯಿತು. ಸಕಲ ತಂತ್ರ ಸ್ವತಂತ್ರನೂ ಆದ ಮಹಾದೇವ ತನ್ನ ನಂದಿಗಳನ್ನ ಹೇಗೆ ಕರೆಸ್ಕೊಳ್ತಾನ ಕರೆಸ್ಕೊಂಡ್ಲಿ, ನಮ್ಮ ಸಿದ್ಧತೆಗಳನ್ನ ನಾವು ಮಾಡ್ಕೊಳ್ಳೋಣ ಅಂತ ಅಪ್ಪಾಜಿಯವರು ಹೇಳಿದ್ರು. ಸತ್ಯಯುಗಗಳಲ್ಲಿ ಧರ್ಮಯುಗಗಳಲ್ಲಿ ಇಂತಹ ದೈವಲೀಲೆಗಳನ್ನ ಆಗಿನ ಜನ ನೋಡಿದ್ದುಂಟು. ಈ ಕಲಿಯುಗದಲ್ಲೂ ಕೂಡ ಇಂತಹ ಪವಾಡ ಒಂದೇ ಆದ್ರೂ ಕೂಡ ಜನರು ಧರ್ಮಿಗಳಾಗ್ತಾರೆ, ಅಧರ್ಮಿಗಳು ನಾಸ್ತಿಕರು ಕೂಡ ಸರಿ ಹೋಗ್ತಾರೆ. ನಮ್ಮ ವಿಷ್ಣು ಪ್ರಭು ಶಾಂತಲಾ ದೇವಿಯವರ ಕಾಲ ಸತ್ಯಯುಗ, ಇದು ಅವರ ಧರ್ಮ ತಪಸ್ಸುಗಳ ಫಲ. ಇಂತಹ ಪ್ರಭುಗಳ ಪೋಷಣೆಯಲ್ಲಿ ನಾವಿದ್ದೀವಿ. ಇಂತಹ ದೈವಲೀಲೆಯನ್ನು ನೋಡೋದು ನಮ್ಮ ಸುಕೃತ ಅಂತ ಪ್ರಜೆಗಳಿಗೆಲ್ಲರಿಗೂ ಸಂತೋಷನೂ ಆಗಿರುತ್ತೆ. ರೂವಾರಿಗಳು, ಇತರ ಕೆಲಸಗಾರರು, ನಂದಿಗಳು ಎಲ್ಲಿರೋವೋ ಅಲ್ಲೇ ಬಿಟ್ಟು ಬರತಕ್ಕಂಥದ್ದು. ಅಲ್ಲಿಂದ ರಾಜಧಾನಿಗೆ ಮಾಡಿರೋ ಮಾರ್ಗದಲ್ಲಿರೋ ಅರಣ್ಯವಾಸಿ ಜನರೆಲ್ಲ ಆ ಮಾರ್ಗದಿಂದ 2 ಹರದಾರಿ ದೂರದಲ್ಲಿ ಹೋಗಿ ನೆಲೆಸುವಂತಹದ್ದು. ದೇವಾಲಯದ ಸಮಸ್ತ ಕಾರ್ಯಗಳನ್ನು ಪ್ರತಿಷ್ಠಾಪನೆ ದಿನಕ್ಕೆ ಒಂದು ದಿನ ಮೊದಲನೇ ಪೂರ್ಣ ಮಾಡೋದು ಅಂತೆಲ್ಲ ರಾಜಾಜ್ಞೆ ಹೊರಡ್ತು. ದಿನಗಳು ಕಳೀತಾ ಹೋದ್ವು. ಭಾದ್ರಪದ ಶುದ್ಧ ಏಕಾದಶಿ ಹೊತ್ತಿಗೆ ಶಿವ ಹೇಳಿದ ಮಾತು ಸರ್ವವ್ಯಾಪಿ ಆಯಿತು. ಸುತ್ತಮುತ್ತ ಇದ್ದ ಜನ ಎಲ್ಲ ರಾಜಧಾನಿಗೆ ಬರೋಕೆ ಪ್ರಾರಂಭ ಆಯಿತು. ಅಪ್ಪಾಜಿಯವರು ಮತ್ತು ನೀನು ಕೂಡ 3 ದಿನಗಳಿಂದ ನಿಯಮನಿಷ್ಠೆಗಳಲ್ಲಿ ಇದ್ರಿ. ಅಹರ್ನಿಶಿ ಶಿವಪೂಜೆ ಧ್ಯಾನಗಳನ್ನ ಮಾಡಲಿಕ್ಕೆ ತೊಡಗಿಸ್ಕೊಂಡ್ರಿ. ಹೊಯ್ಸಳೇಶ್ವರ ಶಾಂತಲೇಶ್ವರ ದೇವಾಲಯದಲ್ಲಿ ಸಾವಿರಾರು ಕೆಲಸದವರು ಕೆಲಸವನ್ನ ಮಾಡಿ ಮುಗಿಸಿ ದೇವಾಲಯದ ಸಮಸ್ತ ಭಾಗಗಳನ್ನು ಶುಚಿ ಮಾಡಿಟ್ರು. ಅಲ್ಲಿಗೆ ಉಳ್ಕೊಂಡಿದ್ದು ಮತ್ತೆ ಎರಡೇ ಎರಡು ದಿನ. ನಂದಿಗಳು ಕಾಡಿನಲ್ಲಿ 4 ಹರಿದಾರಿಗಳ ದೂರದಲ್ಲಿ ಹಾಗೆ ಇದ್ವು.
ಆದ್ರೇನು, ಅಪ್ಪಾಜಿಯವರ ನಂಬಿಕೆಗೆ ಎಳ್ಳಷ್ಟು ಲೋಪ ಬರಲಿಲ್ಲ. ದ್ವಾದಶಿ ತ್ರಯೋದಶಿಗಳು ಮುಗಿದ್ವು, ದೇವಾಲಯಗಳ ಸಕಲ ಕಾರ್ಯಗಳು ಮುಗಿದ್ವು, ಆಲಯ ಚೊಕ್ಕಟ ಆಯ್ತು. ಪ್ರತಿಷ್ಠಾಪನೆಗೆ ಅಂತ ಹೇಳ್ಬಿಟ್ಟು ಮಹಾಲಿಂಗಗಳನ್ನ ತಂದು ಪಾಣಿಪಟ್ಟುಗಳಲ್ಲಿ ಇಟ್ಟಿದ್ದು ಆಯ್ತು. ದೇವಾಲಯಗಳೆರಡನ್ನು ತಳಿರು ತೋರಣಗಳಿಂದ ಸುಂದರವಾಗಿ ಅಲಂಕರಿಸಿದ್ದು ಆಯ್ತು. ಆಗ ಯಾರೋ ಕೇಳ್ತಾರೆ, ಯಾರೋ ಅಲ್ಲ, ಹೇಮಾದ್ರಿಗಳೇ ಕೇಳ್ತಾರೆ, ಕೇತಮಲ್ಲ ನಾಯಕರೇ, ದೇವಾಲಯಗಳೆರಡನ್ನ ಅವರಂಗವನ್ನು ಹೀಗೇಕೆ ಒಂದೇ ಮಾರ್ಗದಿಂದ ಒಟ್ಟುಗೂಡಿಸಿದ್ದೀರಾ ಅಂತ ಕೇಳಿದಾಗ ಕೇತಮಲ್ಲರು ಹೇಳ್ತಾರೆ, ಹೇಮಾದ್ರಿಗಳೇ, ನಮ್ಮ ಪ್ರಭುಗಳು ಮತ್ತು ಮಹಾರಾಣಿಯವರು ಆಕಾರಗಳಿಂದ ಬೇರೆ ಬೇರೆ ಆದ್ರೂ ಕೂಡ ಇಬ್ಬರು ಆತ್ಮಗಳು ಒಂದೇ ಅಲ್ವಾ, ಹಾಗಾಗಿ ಅದನ್ನ ಸೂಚ್ಯವಾಗಿ ತೋರ್ಸೋಕೆ ಈ ತರ ಮಾಡಿಸಿದ್ದೀನಿ ಅಂತ ಹೇಳ್ತಾರೆ. ಚತುರ್ದಶಿ ಕಳೆಯುತ್ತೆ, ಸೂರ್ಯೋದಯನೂ ಆಗತ್ತೆ. ನಂದಿಗಳು ಇನ್ನು ಅಲ್ಲೇ ಇದೆ ಅನ್ನೋ ಸುದ್ದಿ ರಾಜಧಾನಿಯಲ್ಲೆಲ್ಲ ಹರಡುತ್ತೆ. ಆ ಸುದ್ದಿ ನಿನ್ನ ಕಿವಿಗೂ ಬೀಳುತ್ತೆ. ಆದ್ರೆ ಅಕ್ಕ, ನೀನು ಧೈರ್ಯ ಕೆಡೋದಿಲ್ಲ. ನಿನ್ನ ಮನಸ್ಸಿನ ಸ್ಥೈರ್ಯವನ್ನು ನೋಡಿ ಅಪ್ಪಾಜಿಗೂ ಕೂಡ ಧೈರ್ಯ ಬರುತ್ತೆ. ನಂದಿಗಳಿರೋ ಕಡೆಗಳಲ್ಲಿ ಎರಡು ದಾರಿಗಳಲ್ಲಿ ಪಟ್ಟಣಿಗರೇ ಆಗ್ಲಿ ಇತರರೇ ಆಗ್ಲಿ ಯಾರು ಹೋಗ್ಕೂಡ್ದು ಅಂತ ಅಪ್ಪಾಜಿ ಕಟ್ಟಾಜ್ಞೆ ವಿಧಿಸ್ತಾರೆ. ಆವತ್ತಿನ ದಿವಸ ನೀವಿಬ್ರು ನಿರಶನ ವ್ರತವನ್ನ ಮಾಡ್ಕೊಂಡು ಮಹಾದೇವನ ಧ್ಯಾನದಲ್ಲಿ ದಿನವೆಲ್ಲ ಕಳೀತೀರಾ. ಸಂಜೆ ಚತುರ್ದಶಿ ಚಂದ್ರಮನ ಉದಯ ಆಗತ್ತೆ. ಎಲ್ಲ ಪೌರರ ಮನೆಗಳಲ್ಲೂ ಆವತ್ತು ಮಹಾದೇವನಿಗೆ ವಿಶೇಷವಾದ ಪೂಜೆಗಳು ನಡೆಯುತ್ತವೆ. ಹೊಯ್ಸಳೇಶ್ವರ, ಶಾಂತಲೇಶ್ವರ ದೇವಾಲಯಗಳನ್ನ ಲಕ್ಷ ದೀಪಗಳು ಬೆಳಗಕ್ಕೆ ಪ್ರಾರಂಭ ಆಗತ್ತೆ. ದೇವಾಲಯದ ನಾಲ್ಕು ಮೂಲೆಗಳಲ್ಲೂ ಮಹಾದ್ವಾರಗಳ ಮೇಲೂ ಪ್ರಕಾಶಮಾನವಾದ ಮಹಾದೀಪಗಳಿರುತ್ತವೆ. ರಾಜಧಾನಿಯ ಎಲ್ಲರ ಮನೆಗಳಲ್ಲೂ ಕೂಡ ಆವತ್ತಿನ ದಿವಸ ದೀಪೋತ್ಸವ ನಡೆದಿರುತ್ತೆ. ಎಲ್ಲರ ಮನೆಯ ಮುಂದೆ ಮೇಲೆ ಎಲ್ಲ ಕಡೆಗಳು ದೀಪಗಳನ್ನ ಬೆಳಗಿಸ್ತಿರ್ತಾರೆ. ಎಲ್ಲರ ಮುಖಗಳಲ್ಲಿ, ಮನಗಳಲ್ಲಿ, ಮನಸ್ಸಿನಲ್ಲಿ ಉತ್ಸಾಹದ ಭಕ್ತಿ ಉಕ್ತಾ ಇರುತ್ತೆ. ಮರುದಿನ ಸೂರ್ಯೋದಯದ ಮುಹೂರ್ತ, ಪ್ರತಿಷ್ಠಾಪನಾ ಉತ್ಸವದ ಮುಹೂರ್ತ ನಿಶ್ಚಯ ಆಗಿರುತ್ತೆ. ದೇವಾಲಯದಲ್ಲಿ ಸಕಲ ಸಾಮಗ್ರಿಗಳು ರಾತ್ರಿನೇ ಸಿದ್ಧವಾಗಿರುತ್ತೆ. ಚತುರ್ದಶಿ ರಾತ್ರಿ ಎಲ್ಲರಿಗಿಂತ ಮೊದಲು ನಾನೇ ದೇವಾಲಯದ ಆವರಣದೊಳಗೆ ಹೋಗ್ತೀನಿ. ಮಧುರವಾದ ಬೆಳದಿಂಗಳು ದೇವಾಲಯದ ಗೋಡೆಗಳ ಹೊರಭಾಗದ ಶಿಲ್ಪ ಕೌಶಲಗಳ ಮೇಲೆ ಪಸರಿಸಿ ಅತಿಶಯವಾದ ಶೋಭೆಯನ್ನು ಉಂಟು ಮಾಡ್ತಾ ಇರುತ್ತೆ. ಆಗ ನಿಧಾನವಾಗಿ ಆ ಬೆಳದಿಂಗಳು ಹೆಚ್ಚಾಗ್ತಾ ಬರುತ್ತೆ. ಇದು ಯಾಕೆ ಹೀಗೆ ಅಂತ ನಾನು ಆಕಾಶದ ಕಡೆಗೆ ನೋಡ್ತೀನಿ. ಚಂದ್ರಬಿಂಬನೆ ವೇಗದಿಂದ ಭೂಮಿ ಕಡೆಗೆ ಬರ್ತಾ ಇರೋದನ್ನ ನಾನು ನೋಡಿದೆ. ಚಂದ್ರಿಕೆಯಲ್ಲಿ ನಕ್ಷತ್ರಗಳ ಬೆಳಕು ಕಾಣಿಸುತ್ತವೆ, ಆದ್ರೂ ಕೂಡ ಅವು ಕೂಡ ಅಂತರಿಕ್ಷದಿಂದ ತೂಗಿಬಿಟ್ಟ ಮುತ್ತಿನ ಗೊಂಚಲುಗಳ ಹಾಗೆ ಕಾಣಿಸ್ತಾ ಇರುತ್ತವೆ. ಪ್ರಕಾಶಮಾನವಾದಂತಹ ಆ ಗೊಂಚಲುಗಳು ಒಂದರ ಸುತ್ತ ಇನ್ನೊಂದು ವರ್ತುಲಾಕಾರದಲ್ಲಿ ಗಿರ್ರನೆ ಸುತ್ತುತ್ತಾ ಇರುತ್ತವೆ. ಚಂದ್ರಬಿಂಬ ಆಗ ಒಂದಕ್ಕೆ ನಾಲ್ಕರಷ್ಟು ದೊಡ್ಡದಾಗತ್ತೆ. ಆ ಬೆಳಕಲ್ಲಿ ದೇವಾಲಯ ಅಪೂರ್ವವಾದ ತೇಜಸ್ಸಿಂದ ಶೋಭಿಸ್ತಾ ಇರುತ್ತೆ. ನಾನು ಕೂಡ ಕಣ್ಣುರೆಪ್ಪೆ ಸಹ ಬಡಿದೆ ನೋಡ್ತಾ ಇದ್ದೆ. ಸರೋವರದ ತಿಳಿಯಾದ ನೀರಿನಲ್ಲಿ ಪ್ರತಿಬಿಂಬಿಸಿದಷ್ಟು ಗಾಳಿ ಬಂದು ಕಲ್ಕತ್ತಲ್ಲ, ಹಾಗೆ ಆದಾಗ ಆ ಪ್ರತಿಬಿಂಬ ನೀರಿನ ತೆರೆಗಳಲ್ಲಿ ಕಲಕ ಹೋಗುತ್ತಲ್ಲ, ಹಾಗೆ ಕ್ರಮೇಣ ಆ ಸ್ಥಿರ ಆಕಾರವನ್ನು ಮತ್ತೆ ರೂಪುಗೊಳ್ಳುತ್ತಲ್ವಾ, ಹಾಗೆ ಆಯಿತು. ನನ್ನ ಕಣ್ಣುಗಳಿಗೆ ಈ ದೇವಾಲಯದ ಆಕಾರ ದೊಡ್ಡದಾಗಿ ಕದರ್ದಂಗ ಹಾಗೆ ಮತ್ತೆ ಮಾಮೂಲಂಗಾಯಿತು. ಆದರೆ ಅಕ್ಕ, ಈಗ ದೇವಾಲಯ 1ಕ್ಕೆ 4ರಷ್ಟು ದೊಡ್ಡದಾಗಿ ಬೆಳೆದಿದೆ ಅಂತ ನನಗನ್ನಿಸ್ತು. ಮತ್ತೊಮ್ಮೆ ದೇವಾಲಯದ ಆಕಾರ ಕದಡಿ ಹೋಯಿತು, ಮತ್ತೆ ಸಮಸ್ಥಿತಿಗೆ ಬಂತು. ನೋಡಿದೆ, ದೇವಾಲಯ ಇನ್ನೂ ಬೆಳೆದಿತ್ತು, ಬಿಂಬ ಇನ್ನೊಮ್ಮೆ ಕದಡಿತು. ಈ ಸಲ ಸಮಸ್ಥಿತಿಗೆ ಬಂದಾಗ ಅದು ಇನ್ನೂ ವಿಶಾಲವಾಗಿತ್ತು, ಅದರ ಔನ್ನತ್ಯಗಳು ಕಣ್ಣಿಗೆ ನಿಲುಕ್ತಿರ್ಲಿಲ್ಲ. ಆಗ ನಾನು ಬಹಳ ದೂರದಲ್ಲಿ ನಿಂತ್ಕೊಂಡ ಹಾಗೆ ಅನ್ನಿಸ್ತು. ನನ್ನ ದೃಷ್ಟಿಯಲ್ಲಿ ಒಂದು ವೈಪರೀತ್ಯ ಉಂಟಾಗಿತ್ತು. ಅಷ್ಟು ದೂರದಲ್ಲಿ ನಿಂತು ನೋಡ್ತಾ ಇದ್ರು ಕೂಡ ನನ್ನ ಕಣ್ಣುಗಳಿಗೆ ಮಾತ್ರ ಕಣ್ಣು ಮುಂದೆನೇ ಎಲ್ಲ ನಡೀತಾ ಇರೋ ಹಾಗೆ ನನಗೆ ಭಾಸ ಆಗ್ತಾ ಹೋಯಿತು. ದೇವಾಲಯದ ಹೊರಗಡೆ ಭಿತ್ತಿಯ ಪ್ರತಿ ಕಟ್ಟಲ್ಲೂ ಇದ್ದಂತಹ ಎಲ್ಲ ಶಿಲ್ಪಗಳು, ಯಕ್ಷ, ರಾಕ್ಷಸ, ಗರುಡ, ಗಂಧರ್ವ, ಕಿನ್ನರ, ಕಿಂಪುರುಷ, ಉರಗರು, ಸಕಲ ಮೃಗ ಪಕ್ಷಿ ಸಂಕುಲಗಳು, ಪುರಾಣ ಯುಗಗಳು, ರಾಮಾಯಣ ಮಹಾಭಾರತ ಕಾಲದ ರಾಜರುಗಳು, ಅತಿರಥ ಮಹಾರಾಜರು, ಮುನಿಗಳು, ಸಕಲ ಲೋಕಗಳಲ್ಲಿನ ದೇವರುಗಳು, ದಿಕ್ಪಾಲಕರು, ಮಾನವರು, ಲತಾ ವೃಕ್ಷಗಳು ಎಲ್ಲವೂ ಕೂಡ ನೈಜವಾದ ಆಕೃತಿ ಪರಿಮಾಣಗಳಿಗೆ ಬೆಳೆದು ನಿಂತಿರೋ ಹಾಗೆ ನನಗೆ ಕಾಣಿಸ್ತು. ನನಗೆ ತುಂಬ ಆಶ್ಚರ್ಯ ಆಯಿತು. ಅಂದರೆ ಅಲ್ಲಿ ಏನು ಕೆತ್ತನೆ ಮಾಡಿರ್ತಾರೆ ಅದೆಲ್ಲವೂ ಸಜೀವವಾಗಿ ಎದುರು ಬಂದು ನಿಂತ ಹಾಗೆ ನನಗೆ ಭಾಸ ಆಯಿತು. ದೇವಸ್ಥಾನದ ಗೋಪುರ ಚಂದ್ರಮಂಡಲವನ್ನೇ ತಾಗಿ ನಿಂತಷ್ಟು ಎತ್ತರವಾಗಿತ್ತು. ಆಗ ಚಂದ್ರಮಂಡಲದಿಂದ ಒಂದು ತಪ್ತ ಕಾಂಚನ ಕಾಂತಿದ್ದ ಒಂದು ಅಮೃತ ರಸ ಪ್ರವಾಹ ಒಂದು ದೇವಾಲಯದ ಗೋಪುರದ ತುದಿಯಿಂದ ನಿಧಾನವಾಗಿ ಶಿಲಾರಸದ ಹಾಗೆ ಮಂದಗತಿಯಿಂದ ಹರಿದು ಬರ್ತಾ ಇತ್ತು. ಆ ಪ್ರವಾಹ ಮೇಲಿಂದ ಹರಿದು ಬರ್ತಾ ಬರ್ತಾ ಅಲ್ಲಿ ಇದ್ದಿದ್ದೆಲ್ಲವೂ ಸುವರ್ಣಮಯವಾಗಿ ಕಾಣಿಸಕ್ಕೆ ಶುರುವಾಯಿತು. ಎಲ್ಲವೂ ಸಜೀವವಾದವು. ಗೋಪುರದಲ್ಲಿದ್ದಂತಹ ಮುನಿವರರು, ಸಿದ್ಧರು, ನಾಗರು, ಯಕ್ಷರು, ಗಣರು, ನಂದಿಗಳು, ಭೃಂಗಿಗಳು ಎಲ್ಲರೂ ಜೀವಂತರಾದರು. ಆನಂತರ ಆ ತಪ್ತ ಕಾಂಚನ ರಸ ದೇವಾಲಯದ ಹೊರಗಡೆ ಗೋಡೆಗಳ ಮೇಲೆ ಶಿಲ್ಪಗಳ ಒಂದೊಂದು ಕಟ್ಟಿನ ಮೇಲೂ ಕೂಡ ಹರಿದು ಬರೋ ಹಾಗೆ ಭಾಸ ಆಯಿತು. ಮೊದಲ ಮೇಲ್ಕಟ್ಟಿನ ಮದನನ ಕೈಗೊಂಬೆಗಳ ಹಾಗೆ ಇದ್ದಂತಹ ಶಿಲಾಸುಂದರಿಯರೆಲ್ಲರೂ ಭವ್ಯ ಮಾನವಾಕಾರದ ಸುರಸುಂದರಿಯರಾದರು. ಅವರು ತಮ್ಮ ಉಡುಪು ತೊಡುಪುಗಳನ್ನು ತಿದ್ದುಕೊಳ್ತಾ, ಕೈ ಮೈಗಳನ್ನು ವಿವಿಧ ಭಂಗಿಗಳಲ್ಲಿ ರೂಪಿಸ್ತಾ, ವಾದ್ಯ ಬಾರಿಸ್ತಾ ಇರೋರ ತಾಳಕ್ಕೆ ಮೇಳಕ್ಕೆ ಕೈ ತೂಗಿ ಮೈ ತೂಗಿ ತಲೆ ತೂಗಿ ಕುಣಿಲಿಕ್ಕೆ ಪ್ರಾರಂಭ ಮಾಡಿದ್ರು ಅಂತ ಹೇಳ್ಬಿಟ್ಟು ಕುವರ ವಿಷ್ಣು ತನ್ನ ಕನಸನ್ನ ಇನ್ನೂ ಹೇಳ್ತಾ ಹೋಗ್ತಾನೆ. ಮುಂದೇನಾಯ್ತು ಅನ್ನೋದನ್ನ ನಾಳೆ ನೋಡೋಣ. ಸದ್ಯಕ್ಕೆ ನಮಸ್ಕಾರ.